ಪ್ರೀತಿಯ ವೀಕ್ಷಕರೇ, ನಮಸ್ತೆ. ನಾನು ಸ್ವಾಮಿ. ನೋಡಿ, ಇದು KSRTC ಸಾರಿಗೆ ಸಂಸ್ಥೆ ಅಂದರೆ ಭಾಳ ಫೇಮಸ್ಸು. ಅಂದರೆ ನಿಯತ್ತಾಗಿ ಕೆಲಸ ಮಾಡೋದು ಅಂದರೆ ಇದೊಂದೇ ಸಂಸ್ಥೆ. ಏಕೆಂದರೆ ಇದು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಅಂತ ಕೋಟ್ಯಾಂತರ ಜನ, ಲಕ್ಷಾಂತರ ಜನ ಬರ್ತಾರೆ. ಆದರೆ ಇವ್ರನ್ನೆಲ್ಲ ಕರ್ಕೊಂಬರೋದು ಯಾರು ಅಂದರೆ ನಮ್ಮ ಚಾಲಕ ನಿರ್ವಾಹಕರು. ಆದರೆ ಚಾಲಕ ನಿರ್ವಾಹಕರಿಗೆ ಇಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ.
ಸೇಫ್ ತೊಳೆಯಕ್ಕೆ ಕರೆಕ್ಟ್ ಆಗಿಲ್ವಲ್ಲ ಗುರು ಗಾಡಿಗಳು. ನೋಡಿ ಇಲ್ಲ ನೀರ ಈ ತರ ಗಲೀಜ್ ಬಂದ್ರೆ ಇಲ್ಲ ಇಷ್ಟು ಚೆನ್ನಾಗಿ ಬರ್ತಿದೆಯಲ್ಲ. ಇಲ್ಲ, ಇದು ಅದೇನೆ ನೋಡಿ, ಈ ತರ ಇದೆ ನೀರಿನ ವ್ಯವಸ್ಥೆ ಒಂದು ಧರ್ಮಸ್ಥಳದಲ್ಲಿ. ನೋಡಿ ಯಾವ ತರ ಗಲೀಜ್ ಬರ್ತಾ ಇದೆ.
ಈ ತರ ಕುಡ್ದು ಡ್ರೈವರ್ ಕಂಡಕ್ಟರ್ ಜೀವನ ಮಾಡ್ತಾರೆ.
ಈ ತರ ಡ್ರೈವರ್ ಕಂಡಕ್ಟರ್ ಕುಡಿದ್ರು ಹೊಟ್ಟೆ ನೋವು, ಆರೋಗ್ಯ ಸರಿ ಇಲ್ಲ ಅಂದ್ರೆ ಯಾರು ರಜಾ ಕೊಡಲ್ಲ ಒಂದು ಸಂಸ್ಥೆಯಲ್ಲಿ. ನೋಡಿ ಈ ತರ ಇದೆ ನೀರು. ಹೇಳೋದಕ್ಕೆ ಫಿಲ್ಟರ್ ನೀರು, ಶುದ್ಧವಾದ ನೀರು ಅಂತ ಹಾಕಿದ್ದಾರೆ. ಯಾವ ತರ ಶುದ್ಧವಾಗ್ತಿದೆ ನೋಡಿ ನೀವೇ.
ನೋಡಿ, ಬಣ್ಣ ಕಲ್ಲರ್ ನೋಡಿ, ಕಲ್ಲರ್ ಹೇಗಿದೆ ನೋಡ್ರಿ. ಸಮಸ್ಯೆ ಇಲ್ಲ, ದುಡಿಯಕ್ ನೋಡ್ರಿ ನಾವು.
ಸಾಕ. ವೈಟ್ ಬಾಟ್ಲ್ ಇದೆ. ಹೇಳೋದಕ್ಕೆ ಶುದ್ಧವಾದ ಕುಡಿಯುವ ನೀರು ಅಂತ ಹಾಕಿದ್ದಾರೆ. ನೋಡಿ, ಈ ಬಾಟ್ಲಿ ನೀರು ಹಿಡಿತೀನಿ, ಯಾವ ರೀತಿ ಬರುತ್ತೆ ನೋಡಿ ನೀರು. ಈ ಕಲರ್ ಬರುತ್ತೆ ನೋಡಿ ನೀರು. ಹಾಕ್ರಪ್ಪ ಈಗ ದಿನ ಹಾಕ್ತೀನಿ ನೆಲೆಯಲ್ಲಿ ಬಿಟ್ರು.
ಕಲರ್ ಚೇಂಜ್ ಆಯ್ತು ನೋಡಿ. ಬಣ್ಣ ಚೇಂಜ್, ಕಲರ್ ಚೇಂಜ್.
ಬಣ್ಣನೇ ಚೇಂಜ್.
ಈ ನೀರಿನಲ್ಲಿ ಎಷ್ಟು ಗಲೀಜ್ ನೀರು ಬರ್ತಾ ಇದೆಯಲ್ಲ, ಈ ತರ ಬ್ಲ್ಯಾಕ್ ತರ ನೀರು ಬರ್ತಾ ಇದೆಯಲ್ಲ, ಇದ್ರಲ್ಲಿ ಹೆಂಗ್ ನಾವು ಮುಖ ತೊಳೆದು ಸ್ನಾನ ಮಾಡೋದು? ಹಿಂಗ್ ಮಾಡಿದ್ರೆ ನಮ್ಮ ಮೈಕೈ ಉರಿಯುತ್ತಾ, ಅಲರ್ಜಿ ಆಗಲ್ವಾ? ಕಪ್ಪು ನೀರು.
ನೀರು.
ಈ ಥರ ಕಪ್ಪು ನೀರು ಬರ್ತಾ ಇದೆಯಲ್ಲ, ಇದ್ರಲ್ಲಿ ನಂಗೆ ಯಾವಾಗ ಯಾವ ಥರ ಸ್ನಾನ ಮಾಡೋದು ನಾವು? ಈ ನೀರಲ್ಲಿ ಸ್ನಾನ ಮಾಡಿದ್ರೆ ನಮ್ಮ ಮೈ ಕೈ ಉಳಿಯುತ್ತಾ? ಅಲರ್ಜಿ ಆಗಲ್ವಾ? ಇದಕ್ಕೆ ಸಂಬಂಧಪಟ್ಟವ್ರು ಯಾರು ನೋಡೋರಿಲ್ವಾ ಈ ನೀರಿನಲ್ಲಿ? ಡ್ರೈವರ್ ಕಂಡಕ್ಟರ್ಗಳಿಗೆ ಅಂತ ಈ ಥರ ನೀರು ಬಂದರೆ ಪ್ರತಿ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಸ್ನಾನ ಮಾಡೋರು ಇಲ್ಲಿ ನೀರಲ್ಲಿ.
ಇದು ನೋಡಿ, ಧರ್ಮಸ್ಥಳದಲ್ಲಿ ಬಸ್ ನಿಲ್ದಾಣದ ಹಿಂದೆ ಇರುವಂಥ ನೀರಿನ ತೊಟ್ಟಿ. ಇದರಿಂದ ಇಡೀ ಬಸ್ ನಿಲ್ದಾಣಕ್ಕೆ ನೀರು ಸಪ್ಲೈ ಆಗ್ತತೆ. ಇದ್ರ ಕರ್ಮಕಾಂಡ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಇಲ್ಲಿ ಇದಕ್ಕೆ ಯಾವುದೇ ಪ್ರೊಟೆಕ್ಷನ್ ಇಲ್ಲ. ತೊಟ್ಟಿಗೆ ಓಪನ್ ಆಗಿದೆ. ಇಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ಆದರೂ ಇದಕ್ಕೆ ತೊಟ್ಟಿಗೆ ನಾಯಿಗಳು, ಇಲಿಗಳು, ಹೆಗ್ಗಣಗಳು, ಹಾವು, ಚೇಳು ಎಲ್ಲ ಬಿದ್ದು ಸತ್ತು ಕೊಳೆತು ಮಾಡಲಾಗ್ತವೆ. ಆದರೂ ಮಾತ್ರ ಇಲ್ಲಿ ಯಾರು ನೋಡೋರಿಲ್ಲ, ಕೇಳೋರಿಲ್ಲ. ಆದರೆ ಯಾರಾದರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋರಿಲ್ಲ. ಅದು ಹೇಗೆ ಅಂತೀರಾ? ಧರ್ಮಸ್ಥಳ ನೋಡೋಕ್ಕೆ ದಿನನಿತ್ಯ ಸಾವಿರಾರು ಲಕ್ಷಾಂತರ ಜನ ಭಕ್ತರು ಬರ್ತಾರೆ. ಇವ್ರನ್ನೆಲ್ಲ ಕರ್ಕೊಂಬರ್ಬೇಕಂದ್ರೆ ಸಾರಿಗೆ ನೌಕರರು ಕೆಲಸ ಮಾಡಬೇಕು. ಆದರೆ ಕೆಲಸ ಮಾಡೋಂಥ ನೌಕರರಿಗೆ ನೋಡಿ ಯಾವ ರೀತಿ ಮಲಗಿದ್ದಾರೆ. ಇವ್ರಿಗೆ ರೆಸ್ಟ್ ರೂಮು ಸರಿ ಇಲ್ಲ, ಮಲಗೋಕ್ಕೊಂದು ಫ್ಯಾನ್ ಇಲ್ಲ, ಸರಿಯಾದ ಹಾಸಿಗೆ ವ್ಯವಸ್ಥೆ ಇಲ್ಲ. ಆದರೂ ಮಾತ್ರ ದಿನಕ್ಕೆ ಲಕ್ಷ ಲಕ್ಷ ಕೋಟಿ ಕೋಟಿ ಇನ್ಕಮ್ ತಂದು ಕೊಡೋ ಇಂಥ ಮಹಾನುಭಾವರಿಗೆ ನೋಡಿ ಯಾವ ಪರಿಸ್ಥಿತಿ ಬಂದು ಎಲ್ಲಂದ್ರಲ್ಲಿ ಮಲಗಿದ್ದಾರೆ. ಸೆಕೆ ಬಿಸಿಲಿಗೆ ತಡೆಯೋಕ್ಕಾಗದೆ ಫ್ಯಾನುಗಳಿಲ್ಲದೆ ಇವರ ಪರಿಸ್ಥಿತಿ ಕೇಳೋರಿಲ್ಲ. ಆದರೂ ಮಾತ್ರ ಇದು ಯಾಕೆ ಅಂತೇಳಿ ಇಲ್ಲಿಗೆ ಸಂಬಂಧಪಟ್ಟವರು ಹೇಳ್ಬೇಕಾಗುತ್ತೆ. ಸಾರಿಗೆ ನೌಕರರ ಗೋಳು ಕೇಳೋರು ಯಾರು? ಇದು ನೋಡಿ ಸ್ವಾಮಿ, ಇವರ ಕಷ್ಟ ಶಿವನಿಗೆ ಮುಟ್ತದೆ. ಆ ಮಂಜುನಾಥನೇ ಇವರ ಕಷ್ಟ ನೋಡಬೇಕು. ಆದರೂ ಮಾತ್ರ ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊತಲ್ಲ. ಇರೋದ್ರಿಂದ ಯಾವುದೋ ಒಂದು ಫ್ಯಾನು ಗಾಳಿ ಬರಲ್ಲ. ನೌಕರರಿಗೆ ತಪ್ಪಿದ್ದಲ್ಲ ಕಾಟ, ತಿಗಣೆ ಕಾಟ, ಆ ಕಾಟ, ಸೊಳ್ಳೆ ಕಾಟ, ಎಲ್ಲ ಕಾಟಗಳು ಇಲ್ಲಿ ನೋಡೋ ಪರಿಸ್ಥಿತಿ ಬಂದಿದೆ. ಇದೊಂದು ಕಡೆ ಆದರೆ ಇಲ್ಲಿ ಬಚ್ಚಲು ನೋಡಿ, ಸ್ನಾನ ಮಾಡೋಕ್ಕೆ ಒಳಗಡೆ ಬಾತ್ರೂಮ್ಗೆ ಹೋದರೆ ಅಸಹ್ಯ ಆಗ್ತತೆ, ಅದು ನೋಡೋಕ್ಕೆ ಅಸಹ್ಯ. ಆದರೂ ಮಾತ್ರ ವಿಧಿ ಇಲ್ಲದೆ ನೌಕರರಿಲ್ಲಿ ಸಾಯೋ ಪರಿಸ್ಥಿತಿ ಬಂದಿದೆ. ಆದರೂ ಮಾತ್ರ ಯಾರೂ ಇಲ್ಲಿ ಕೇಳುವಂತಿಲ್ಲ, ಬಾತ್ರೂಮು ಕ್ಲೀನಿಂಗ್ ಇಲ್ಲ. ಆದರೂ ಮಾತ್ರ ನೌಕರರು ಹೇಗೆ ಬಾಳಬೇಕು ಅಂತೇಳಿ, ಹೇಗೆ ಜೀವನ ಮಾಡಬೇಕಂತೇಳಿ ಇಲ್ಲಿಗೆ ಸಂಬಂಧಪಟ್ಟವರು ಹೇಳ್ಬೇಕಾಗಿದೆ.
ಇಲ್ಲಿ ಬೆಳಿಗ್ಗೆ ಬಂದವರು ಒಂದೊಂದು ದಿವಸ ಎರಡೆರಡು ದಿವಸ ಆಟ ಹಾಕ್ತಾರೆ. ಆದರೆ ಈ ದುರ್ವ್ಯವಸ್ಥೆ ನೋಡಿದ್ರೆ ಹಾಲ್ಟಿಂಗ್ ಆದರೂ ಊಟ ಸೇರಲ್ಲ. ಒಂದು ಕಡೆ ಆದರೆ ಇಲ್ಲಿ ಬಾತ್ರೂಮ್ ಅಲ್ಲ, ಅದರ ದುರ್ವಾಸನೆ ನೋಡಿದ್ರೆ ಹತ್ರಕ್ಕೂ ಹೋಗೋಕ್ಕಾಗಲ್ಲ. ಸ್ವಾಮಿ, ಇಲ್ಲಿ ನೋಡಿ, ತಾವು ಯಾರಾದರೂ ಇತ್ತ ಗಮನ ಹರಿಸಿ ಸಾರಿಗೆ ನೌಕರರಿಗೆ ಅವ್ಯವಸ್ಥೆ ಆಗಿರೋದನ್ನ ಸರಿಪಡಿಸಿ. ಇದು ಒಂದು ಕಡೆ ಆದರೆ ಇಲ್ಲಿ ನೋಡಿ, ಹಿಡಿತಾ ಇರೋದು ಶುದ್ಧ ಜಲ, ಆದರೂ ಫಿಲ್ಟ್ರೊಳಗಲಿಂದ ಬರ್ತಾ ಇರೋದು ನೀರು. ಈ ನೀರನ್ನು ಕುಡಿಯೋಕ್ಕೇನಾದರೂ ಹೋದರೆ 100% ಕಾಯಿಲೆ. ಯಾಕೆಂದರೆ ಇಲ್ಲಿ ತೊಟ್ಟಿ ಇದೆಯಲ್ಲ, ಇಲ್ಲಿ ನೋಡಿ, ಈ ಬಕೆಟಲ್ಲಿ ತುಂಬಿರೋದು ಶುದ್ಧ ಜಲ, ನೇತ್ರಾವತಿ ಜಲ. ಆದರೆ ನೇತ್ರಾವತಿ ಜಲದ ನೀರು ಫಿಲ್ಟ್ರ್ ಆಗಿ ಬರ್ತೈತೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಹಸಿರು ಹಸಿರಿಗೂ ಕಲ್ಲರ್ ಇದೆ. ಇದು ಯಾರ್ದು? ಇಲ್ಲಿ ನೋಡಿ, ಇಲ್ಲಿ ಕಾಣೋ ತೊಟ್ಟಿ, ನೀರಿನ ತೊಟ್ಟಿ. ಇದರೊಳಗೆ ಏನು ಬೇಕಾದ್ರೂ ಬೀಳ್ಬೋದು, ಏನು ಬೇಕಾದ್ರೂ ಹೋಗ್ಬೋದು. ಇತ್ತೀಚೆಗೆ ಒಂದು ನಾಯಿ ಕೊಳೆತು ಬಿದ್ದಿತ್ತು. ಹೆಗ್ಗಣ, ಇಲಿ ಹೆಗ್ಗಣಗಳು ಕೊಳೆತು ಬಿದ್ದಿದ್ದು. ಆದರೆ ಯಾರೂ ನೋಡಿರಲಿಲ್ಲ. ಯಾರೋ ನೋಡಿ ಕೊನೆಗೆ ಅದನ್ನು ಎತ್ತಿದ್ದಾರೆ. ಇದರ ಬಾಯಿಗೆ ಯಾವುದೇ ಕ್ಯಾಪ್ ಇಲ್ಲ, ಶುದ್ಧ ಇದಕ್ಕೆ ಪ್ರೊಟೆಕ್ಷನ್ ಇಲ್ಲ. ಇದು ನೋಡೋರಿಲ್ಲ, ಕೇಳೋರಿಲ್ಲ, ಹೇಗೆ ಬೇಕಾದರೂ ಇರ್ಬೋದು. ಆದರೆ ಇದು ಯಾವಾಗ ನೌಕರರಿಗೆ ನ್ಯಾಯ ಸಿಗ್ತೈತೆ ಅಂತೇಳಿ ಕಾದು ನೋಡಬೇಕಾಗಿದೆ. ಆ ಮಂಜುನಾಥ ಸ್ವಾಮಿಯೇ ಕಾಪಾಡಬೇಕು. ಸಾರಿಗೆ ನೌಕರರಿಗೆ ಆ ಮಂಜುನಾಥ ಸ್ವಾಮಿಯೇ ಆಶೀರ್ವಾದ ಮಾಡಿ ಅವ್ರನ್ನ ಬದುಕಿಸ್ಬೇಕಾಗಿದೆ. ದಯಮಾಡಿ ಇತ್ತ ಗಮನ ಹರಿಸ್ಬೇಕಾಗಿದೆ.